ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೇಮಿ, ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅವರು ನಿಮ್ಮ ಜೀವನದಲ್ಲಿ ರಿಟರ್ನ್ ಬರ್ತಾರಾ? ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ನೋಡುವ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ನಿಮ್ಮ ಇಷ್ಟ ದೈವ ದೇವರನ್ನು ನೆನೆದು ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರಾ ಇಲ್ವಾ, ಹೌದಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಅವರು ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ನಿಮ್ಮನ್ನು ತುಂಬ ಸೂಕ್ಷ್ಮವಾಗಿ, ಅಂದರೆ ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ತಾರೆ. ನೀವೇನು ಮಾಡ್ತೀರಾ, ಎಲ್ಲಿಗೆ ಹೋಗ್ತೀರಾ ಅಂತ. ಕಮ್ಯುನಿಕೇಷನ್ ಇಲ್ಲದೇ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ಅಥವಾ ದೂರ ಇದ್ರೂ ಅವರು ನಿಮ್ಮನ್ನು ವಾಚ್ ಮಾಡ್ತಾ ಇರ್ತಾರೆ. ಒಂದು ಸೋಷಲ್ ಮೀಡ್ಯಾದಲ್ಲಿ ಇರ್ಬೋದು ಅಥವಾ ಬೇರೆ ಯಾರ ಮುಖಾಂತರ ಆಗಿರ್ಬೋದು, ನಿಮ್ಮ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ. ಇಲ್ಲಿ ಅವರು ನಿಮ್ಮ ಜೊತೆ ಇಲ್ಲದಿದ್ರೂ ನಿಮಗೆ ಏನೇ ಒಂದು ಸಮಸ್ಯೆ ಆಗಬಾರ್ದು ಅಂತ ಅಂದ್ಕೊಳ್ತಾರೆ ಅವರು. ಯಾವುದಕ್ಕೂ ಕೂಡ ಇದು ಬೇಕಾಗಿ ಆದದ್ದು ಅಲ್ಲ. ಸಮಯ, ಸಂದರ್ಭ, ಕೆಲವೊಂದು ಪರಿಸ್ಥಿತಿಯ ಒತ್ತಡಗಳಿರ್ಬೋದು ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರ್ಬೋದು. ಅವರು ಬೇಕಾಗಿ ನಿಮಗೆ ನೋವು ಮಾಡಿಲ್ಲ. ಇಲ್ಲಿ ಕೆಲವರಿಗೆ ತುಂಬ ನೋವಾಗಿದೆ. ಯಾವುದು ಕೂಡ ಬೇಕಾಗಿ ಆದದ್ದಲ್ಲ. ಇಲ್ಲಿ ನೀವಿಬ್ಬರು ಕಳೆದಂತಹ ಕ್ಷಣಗಳಿರ್ಬೋದು ಅಥವಾ ಭೇಟಿ ಕೊಟ್ಟಂತಹ ಸ್ಥಳಗಳಿರ್ಬೋದು. ಆ ಪ್ಲೇಸ್ಗೆ ಅವರು ಹೋದಾಗ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ, ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾರೆ. ನೀವು ಅಂದ್ಕೊಳ್ಬೋದು ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇದ್ದು ತುಂಬ ಖುಷಿಯಾಗಿದ್ದಾರೆ ಅಂತ. ಆದರೆ ಆ ಥರ ಇಲ್ಲ. ಮುಂಚೆ ಅವರಿಗೆ ನೀವು ಇರುವಾಗ ಅಂದರೆ ಅಷ್ಟು ಗಮನ ಇರಲಿಲ್ಲ ನಿಮ್ಮ ಬಗ್ಗೆ, ಬಟ್ ಇವಾಗ ತುಂಬ ಆಲೋಚನೆ ಮಾಡ್ತಾರೆ ಅವರು. ಇಲ್ಲಿ ನೋಡಿ, ಕೆಲವರು ಒಟ್ಟಿಗೆ ಇದ್ರೂ ಅಷ್ಟು ಚೆನ್ನಾಗಿಲ್ಲ ರಿಲೇಷನ್ಶಿಪ್. ಇನ್ನು ಕೆಲವರದ್ದು ಬ್ರೇಕಪ್ ಆಗಿದೆ. ಯಾರದೆಲ್ಲ ಬ್ರೇಕಪ್ ಆಗಿದೆ ಅಥವಾ ಬಿಟ್ಟೋಗಿದ್ದಾರೆ, ಸೊ ಅವರು ರಿಟರ್ನ್ ಬರ್ತಾರೆ ಕ್ಲಿಯರ್ ಕಟ್ ಆಗಿಲ್ಲಿ. ಹಾಗೆಯೇ ಯಾವುದೇ ಒಂದು ಕಾರಣಕ್ಕೂ ಅವ್ರು ನಿಮ್ಮಿಂದ ದೂರ ಆಗಲ್ಲ ಅಥವಾ ನಮ್ಮನ್ನು ಬಿಟ್ಕೊಡ್ತಾರಾ? ಇಲ್ಲ. ಯಾವುದೇ ಒಂದು ಸಿಚುವೇಷನಲ್ಲಿ ಅವರು ಹ್ಯಾಂಡಲ್ ಮಾಡ್ತಾರೆ. ಇದು ಸಪರೇಷನ್ ಅನ್ನೋದು ತಾತ್ಕಾಲಿಕವಾಗಿದೆ, ಪರ್ಮನೆಂಟ್ ಆಗಿಲ್ಲ. ಯಾರಾದರೂ ಕಾಲ್ ಮೆಸೇಜಿಗೋಸ್ಕರ ವೇಟ್ ಮಾಡ್ತಾ ಇದ್ದರೆ ಅಥವಾ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡಬೇಕು ಅಂತ ಕಾಯ್ತಾ ಇದ್ದರೆ ಖಂಡಿತವಾಗಿಯೂ ಮಾಡ್ತಾರೆ. ಇಲ್ಲಿ ಅವರಿಗೆ ನಿಮ್ಮ ಜೊತೆ ಇದ್ದಾಗ ತುಂಬ ಖುಷಿಯಾಗಿರ್ತಾರೆ, ಇದು ನಿಮಗೆ ಕೂಡ ಗೊತ್ತುಂಟು. ಈ ಪ್ರೀತಿಯನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು ಅಂತ ಅವರಿಗೂ ಕೂಡ ಆಸೆ ಉಂಟು. ಕೆಲವೊಂದು ಸಿಚುವೇಶನ್ಗಳು ಕರೆಕ್ಟ್ ಆಗಿಲ್ಲ, ಸಮಯ ಸಂದರ್ಭ ಕರೆಕ್ಟಾಗಿ ಬರಬೇಕು. ಅಷ್ಟು ಸುಲಭದಲ್ಲಿ ರಿಲೇಷನ್ಶಿಪ್ಪನ್ನು ಅವರು ಬಿಟ್ಕೊಡಲ್ಲ. ನಿಮಗೆ ಕೂಡ ಗೊತ್ತುಂಟು ಈ ರಿಲೇಷನ್ಶಿಪ್ ಎಷ್ಟು ಸ್ಟ್ರಾಂಗ್ ಆಗಿ ಉಂಟಂತ. ಸ್ವಲ್ಪ ಕನ್ಫ್ಯೂಷನ್ ಉಂಟು. ಹಾಗಾಗಿ ನೀವು ಅವರಿಗೆ ಸ್ವಲ್ಪ ಟೈಮ್ ಕೊಡೋದು ಉತ್ತಮ ಅಂತ ಹೇಳ್ತೇನೆ. ಕೆಲವು ಸಲ ಅವಸರದಿಂದ ಮಾಡುವಂತಹ ತೀರ್ಮಾನಗಳಿರ್ಬಹುದು, ಅಥವಾ ಏನೋ ಒಂದು ಮಾತು ಹೇಳ್ತೇವೆ, ಅದು ಮುಂದಿನ ಜೀವನಕ್ಕೆ ಕೆಲವೊಂದು ಸಲ ಒಳ್ಳೆಯದಾಗುವುದನ್ನು ತಡೆಯುತ್ತೆ. ಹಾಗಾಗಿ ಇಲ್ಲಿ ನೀವು ಆ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ನಾನು ಆಗಲೇ ಹೇಳಿದಾಗೆ ಪದೇ ಪದೇ ನೀವು ಅವ್ರಿಗೆ ಕಾಲ್ ಮಾಡಲಿಕ್ಕೆ ಹೋಗಬೇಡಿ. ಅದು ಅವ್ರಿಗೆ ಇಷ್ಟ ಆಗದೇ ಇರ್ಬೋದು. ಅವರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಇಲ್ಲಿ ಸ್ವಲ್ಪ ನಿಮ್ಮ ವ್ಯಕ್ತಿಗೆ ಇರಿಟೇಷನ್ ಆಗಲ್ಲ, ಅಂದರೆ ಇರಿಟೇಷನ್ ಇಷ್ಟ ಆಗಲ್ಲ. ಇಲ್ಲಿ ಎಲ್ಲರಿಗೂ ಹೋಗ್ತಾ ಇಲ್ಲ. ಸೊ ಪ್ರಾರ್ಥನೆ ಮಾಡಿರ್ತೀರ, ನಿಮಗೆ ಎನರ್ಜಿ ಲೆವೆಲ್ ಸಿಕ್ಕಿರುತ್ತೆ. ಸೊ ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ. ಇದು ಜನರಲ್ ಆಗಿರುತ್ತೆ ಅಲ್ಲ. ಹಾಗಾಗಿ ನೀವು ಅವರ ಜೊತೆ ಅವರ ಮನಸ್ಸಿಗೆ ನೋವಾಗೋ ಥರ ನಡ್ಕೊಂಡಿದ್ರೆ ಅದರ ಬಗ್ಗೆ, ಅಂದರೆ ಕೆಲವರು ಇಲ್ಲಿ ಸ್ವಲ್ಪ ನೊಂದ್ಕೊಂಡಿದ್ದಾರೆ. ಖಂಡಿತವಾಗಿ ನಿಮ್ಮ ವ್ಯಕ್ತಿ ಬರ್ತಾರೆ ಜೀವನದಲ್ಲಿ, ಬಟ್ ನೀವು ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ.